ಹಾ, Mona Lisa.
ಆಡ್ಬೇಡ, ಪ್ರೋಗ್ರಾಮ್ ಸ್ಟಾರ್ಟ್ ಮಾಡು.
Okay, I know ನಿಮಗೆ ನಂದು ಹಾಡು ಕೇಳಿದ್ರೆ ಫುಲ್ ಜಲಸ್ ಆಗುತ್ತೆ, ಹೊಟ್ಟೆಯಲ್ಲಿ ಕುಚ್ ಕುಚ್ ಕಿಚ್ ಕಿಚ್ಚೆಲ್ಲ ಆಗುತ್ತೆ. I know about that. Okay, ಹೇಗಿತ್ತು ನಂದು ಹಾಡು ಮೋನಿಲೀಸಾ? ಆಮೇಲೆ ಫುಲ್ ಸಾಂಗ್ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಎಲ್ರಿಗೂ ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಈ ಜೋನಾ. ನಾನು ಮಾಡ್ತೀನಿ ಎಲ್ರಿಗೂ ಗೇಲಿ, ನಾನು ತೋರಿಸ್ತೀನಿ
ನಾ ತೋರಿಸ್ತೀನಿ.
ರಾಜಕೀಯದ ಗಲಿಬಿಲಿ, ನೀವು ತೇಲ್ತೀರಾ ಹಾಸ್ಯದ ಗುಂಗಲ್ಲಿ. ಇದು ರಾಜಕೀಯ ಸುದ್ದಿಗೆ ಹಾಸ್ಯದ ಚಕ್ಲುಗುಲಿ ಕಚಗುಲಿ ಕೊಡೋ ಕಾರ್ಯಕ್ರಮ ಗಿಲಿಗಿಲಿ ಪಾಲಿಟಿಕ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಈಗ ನಮ್ದು ರಾಜಕಾರಣ, I mean politics ಅಲ್ಲಿ ತುಂಬಾ ತುಂಬಾ ಡೆವಲಪ್ಮೆಂಟ್ ಇದೆ. ಆ ಡೆವಲಪ್ಮೆಂಟ್ ಎಲ್ಲ ಹೇಗೆ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಎಲ್ಲಿಂದ ಆಗ್ತಾ ಇದೆ, ಯಾಕೆ ಯಾರಿಗೋಸ್ಕರ ಆಗ್ತಾ ಇದೆ, ಆ ಡೆವಲಪ್ಮೆಂಟ್ ನಮಗೆ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ? ಸೊ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾರಿಗೆ ಹೇಳಬೇಕು, ಯಾರಿಗೆ ಹೇಳಬಾರ್ದು, ನಮ್ಮ ಕರ್ಮನ, ನಮ್ಮ ಶಾಪನ, ನಮ್ಮ ಕೋಪನ, what is that? ಇದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ ಆಗಿ ಮಾತಾಡೋಕ್ಕೆ who is coming?
ಯಾರು?
ಇವರು ಬರ್ತಾ ಇದ್ದಾರೆ ಕಣ್ರೀ. ಎಸ್, ಸಮೀರ್ ಸರ್ ಬರ್ತಾ ಇದ್ದಾರೆ. ಇವರು ಬಂದ್ಬಿಟ್ಟು ರಾಜಕೀಯದ ಬಗ್ಗೆ ಏನು ಹೇಳ್ತಾರೆ, ನಮ್ಗೆ ರಾಜಕೀಯದ ಬಗ್ಗೆ ಒಳ್ಳೇದು ಹೇಳ್ತಾರಾ, ಕೆಟ್ಟದ್ದು ಹೇಳ್ತಾರಾ, ಕುಸ್ಕ ಕೊಡ್ತಾರಾ, ಖಾಲಿ ಪಲಾವ್ ಕೊಡ್ತಾರಾ, ನಲ್ಲಿ ಮೂಲೆ ಕೊಡ್ತಾರಾ, ಕಬಾಬ್ ಕೊಡ್ತಾರಾ, ಚಿಕನ್? ಮೈ ಗಾಡ್, ನನಗೆ ಅವ್ರು ಬಂದರು ಅಂದರೆ only about thinning sorry eating ಬಗ್ಗೆ ಅಷ್ಟೇ. So let us welcome Sameer.
ಥೂ ನಿನ್ನ ಜನ್ಮಕ್ಕೆ.
ನಿನ್ ಜನ್ಮಕ್ಕೆ
ಆವಾಗ ಬಂದು ಕೂತಾಯ್ತು, ಇನ್ನೂ ಕರಿತಾ ಇಲ್ಲ. ಕರಿಬೇಕ್ರಿ, ಕರಿಬೇಕು.
My god, ಏನು ಸರ್ ಇಷ್ಟು ಅರ್ಜೆಂಟ್ ಮಾಡ್ತೀರಾ? ನಾನು ಬಿಲ್ಡಪ್ ಕೊಡ್ತಾ ಇದ್ದೀನಿ. ಓಕೆ, ಲೀವ್ it. ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ. ಓಕೆ, ಯಾಕೆ ಅರ್ಜೆಂಟ್ ಮಾಡಿದ್ದು ಅಂತ ಗೊತ್ತಾ?
ಓಕೆ,
ನಾನು ಬರೋಕ್ಕೆ ಮುಂಚೆ ಇಲ್ಲಿ ಒಂದು ಹಚ್ಚ ಗಾನ, ಸಖತ್ ಗಾನ, ಸೂಪರ್ ಗಾನ ಪ್ರೆಸೆಂಟ್ ಅದೇ ರೀ.
ಯಾವುದು?
ಅದೇ ವರ್ಲ್ಡ್ ವೈಡ್ ವೈರಲ್ ಆಗ್ತಾ ಇದೆ. ಮೊನಾಲಿಸಾ ಮೊದಲ ಲೊಕ್ಕಿನಲ್ಲಿ ನಾನು ಬೆಪ್ಪು ಆದೆ,
ಬೆಪ್ಪು ಆದೆ,
ಕರೆಕ್ಟ್ ಸರ್.
ಸಾಟಿ ಇಲ್ಲದ ಸ್ಮೈಲು ನಿನ್ನದು ಮೊನಾಲಿಸಾ ಮೊನಾಲಿಸಾ.
ಸಾಟಿ ಇಲ್ಲದ ಸ್ಮೈಲು ನಿಂದು ಮೊನಾಲಿಸಾ.
ಎಲ್ಲರೂ ಹಾಗೆ ಹೇಳ್ತಾರೆ, ನಿನ್ನ ಸ್ಮೈಲ್ಗೆ ಸಾಟಿ ಇಲ್ಲ, ಸಾಟಿ ಇಲ್ಲ.
ಥೂ ನಿನ್ನ ಜನ್ಮಕ್ಕೆ. ನಿನ್ನ ಸ್ಮೈಲೆಲ್ಲ ಹೇಳ್ತಾ ಇರೋದು ಮೊನಾಲಿಸಾ ಸ್ಮೈಲು. ಗೊತ್ತಿಲ್ಲ ಪ್ರಯಾಗ್ರಾಜಲ್ಲಿ
ನಂದು ಅವ್ರದ್ದು ಸೇಮ್ ಸೇಮ್ ಕಣ್ಣು.
ಯಾವುದು ನಿಂದು 50 ರೂಪಾಯಿ, ಅವ್ರದ್ದು 5 ಲಕ್ಷ. ಸ್ಮೈಲ್ಗೆ ಕೊಡೋದು ದುಡ್ಡು. ನೀನು ಸ್ಮೈಲ್ ಮಾಡಿದ್ರೆ 50 ರೂಪಾಯಿ ಕೊಡ್ತಾರೆ ಅಷ್ಟೇ. ಅದು ಸ್ಮೈಲ್ ಮಾಡಿದ್ರೆ 5 ಲಕ್ಷಕ್ಕಿಂತ ಜಾಸ್ತಿ ಆಗಿದೆ, ಕೋಟಿ ಆಗಿದೆ. ಇವತ್ತು ಹಾಲಿವುಡ್ ಎಂಟ್ರಿ ಆಗ್ತಾ ಇದೆ, ಗೊತ್ತಾಯ್ತಾ? ಅಚ್ಚಾ ಸ್ಮೈಲು.
ಥೂ ಥೂ, ಇದು ಸ್ಮೈಲ್ ಇದು. ದೇವ್ರೊಳಗೆ ಮಾಡ್ತಾನೆ ಈ ಥರ ಒಳ್ಳೆ ಕೇಕ್ ಹಾಕಕ್ಕೆ ಟಕ್ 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 ಅಂತೀಯಲ್ಲ, ಬಾಯಿ ಮುಚ್ಕೊಂಡು ಕೇಳಿಸ್ಕೋಬೇಕು. ಅಚ್ಚಾ ಸ್ಮೈಲ್ ಹುಡುಗಿ, ಬಡವ್ರ ಮನೆ ಹುಡುಗಿ, ಕಾಡು ಜನರ ಹುಡುಗಿ.
ಕಾಡ್ಜಂಟು ಹುಡುಗಿ?
ಹೌದು, ಅದು ಪಾಪ ಹಚ್ಚ ಹಳ್ಳಿ ಮನೆ. ಅದಕ್ಕೆ ರೀ ಹೇಳೋದು, ಶ್ರೀಮಂತರ ಮನೇಲಿ ಏನೇ ಇದ್ರೂ ಸೌಂದರ್ಯ ಸಿಗಲ್ಲ, ಬಡವ್ರ ಮನೇಲಿದೆ ಸೌಂದರ್ಯ.
ಎಲ್ಲ
ಆ ಸೌಂದರ್ಯ ಸ್ಮೈಲ್ ಮಾಡಿಕೊಂಡು ಮಾಡ್ತಾಯಿತ್ತು. ಒಬ್ಬ ಹೋಗಿ ಫೋಟೋ ತೆಗ್ದ, ಆಮೇಲೆ ಒಂದೋಯ್ತು ಎರಡೋಯ್ತು, ಇಡೀ ಚಾನಲ್ ಕುಂಭಮೇಳನೇ ತೋರಿಸ್ತಾ ಇಲ್ಲ ಯಾರನ್ನು. ಬರೀ ಮಾತೆತ್ತಿದ್ರೆ ಆ ಹುಡುಗಿ ಸ್ಮೈಲು ಏನು ಎತ್ತ ಎಲ್ಲ ತುಂಬ್ಕೊಂಡು ಬರೀ ಸೆಲ್ಫಿ. ಅದು ನೋಡಿ ನೋಡಿ ಅಲ್ಲಿ ಸರ್ಕಾರಕ್ಕೆ ಬೇಜಾರಾಗಿ ಫಸ್ಟ್ ಆ ಹುಡುಗಿನ ಅಲ್ಲಿಂದ ಶಿಫ್ಟ್ ಮಾಡಿ ಅಂತ ಹೇಳಿ ಅಲ್ಲಿಂದ ಕಳಿಸಿದ್ರು.
ಯಾಕೆ?
ಅಂಥ ಬ್ಯೂಟಿಫುಲ್ ಸ್ಮೈಲು.
ನಾನು ಹೋಗಿದ್ದಿದ್ರೆ ಹುಡುಗಿನೂ ತೋರಿಸ್ತಾ ಇರಲಿಲ್ಲ, ಕುಂಭಮೇಳನೂ ತೋರಿಸ್ತಾ ಇರಲಿಲ್ಲ, ನನ್ನನ್ನು ಮಾತ್ರ ತೋರಿಸ್ತಾ ಇದ್ರು. ಅದಕ್ಕೆ ನಾನು ಹೋಗ್ಲೇ ಇಲ್ಲ.
ಥೂ, ನಿನ್ನ ಜನ್ಮಕ್ಕೆ ನಿನಗೆ ಅವನು ಬರ್ತಾನೆ. ನಾನು ಹೇಳಿದ್ನಲ್ಲ 50 ರೂಪಾಯಿ, ಅದು 5 ಲಕ್ಷ. ಅದಕ್ಕೆ ಹೇಳ್ದು ಸಾಟಿ ಇಲ್ಲದ ಸ್ಮೈಲು ನಿನ್ನದು ಮೊನಾಲಿಸಾ ಮೊನಾಲಿಸಾ. ಅಬ್ಬಬ್ಬ ಲಾಟ್ರಿ.
ಮೊನಾಲಿಸಾ.
ಸರಿ, ಈಗ ನಾವು ಅದೆಲ್ಲ ಬಿಟ್ಟಾಕ್ಬಿಡೋಣ, ರಾಜಕೀಯದ ಬಗ್ಗೆ ಮಾತಾಡೋಣ.
ಈಗ ರಾಜಕೀಯ ಮಾತಾಡಕ್ಕೆ ಬಂದಿರೋದು, ನೀನು ಸುಮ್ಮನೆ ಅದು ಇದು ಮೊನಾಲಿಸಾ ಅದು ಇದು ಅಂತ ಹೇಳ್ತಾ ಇದೆಯಾ. ನಾನು 2 ಲೈನ್ ಹೇಳಿದ್ರೆ 20 ಲೈನ್ ಹೇಳ್ತಾ ಇದೆಯಾ.
ಇಲ್ಲ ಇಲ್ಲ,
ರಾಜಕೀಯ ಬರಬೇಕು, ಕಮಾನ್.
ಹಾಂ ಸರಿ. ಇವಾಗ ರಾಜಕೀಯದಲ್ಲಿ ನೀವು ಎರಡೆರಡು ಕ್ಷೇತ್ರದಲ್ಲಿ ಉಸ್ತುವಾರಿ, ಸಾರಿ, ಎಸ್, ಎರಡೆರಡು ಕ್ಷೇತ್ರದಲ್ಲಿ ಉಸ್ತುವಾರಿ ವಹಿಸ್ಕೊಂಡು,
ಅದಕ್ಕೆ ನಮ್ಮ ಹೋದಾವುಲಿಯ ರಾಮಯ್ಯನವ್ರ ಹತ್ರ ಕ್ಲಾಸ್ ಹೋಗಬೇಕು. ನೋಡಿ, ನಾನೇ ಚೆನ್ನಾಗಿ ಹೇಳ್ತೀನಿ, ಉಸ್ತುವಾರಿ
ಉಸ್ತುವಾರಿ
Wow, so nice.
ಎರಡೆರಡು ಕ್ಷೇತ್ರದಲ್ಲಿ ಉಸ್ತುವಾರಿ ವಹಿಸ್ಕೊಂಡಿದ್ರಿ. ಸೊ ಇವಾಗ ಒಂದರಿಂದ ಇನ್ನೊಂದಕ್ಕೆ ಕಿತ್ತಾಕ್ಬೇಕು ಅಂತ ಹೇಳ್ತಿದ್ದಾರೆ ಅಂತೆ.
ಯಾರೂ ಕಿತ್ತಾಕಲ್ಲ.
ಯಾರೂ ಕಿತ್ತಾಕಲ್ಲ,
ಥೂ, ನಿನ್ನ ಜನ್ಮಕ್ಕೆ ಎರಡಲ್ಲ ರೀ, 24 ಕ್ಷೇತ್ರ ಕೊಟ್ಟರು 24 ಅವರ್ಸ್ ನಾನು ಚೆನ್ನಾಗಿ ಉಸ್ತುವಾರಿ ಮಾಡ್ತೀನಿ. ನನಗೆ ಮೆಚ್ಚಿ ಮೆಡಲ್ ಕೊಡ್ತಾರೆ, ಹ್ಯಾಟ್ಸ್ ಆಫ್ ಹೇಳ್ತಾರೆ, ಕಂಜಾಜೇಶ ಬದಾರ್ ಅಂತ ಹೇಳ್ತಾರೆ. ಅದಕ್ಕೆ ಈಗ 2 ಕ್ಷೇತ್ರ ಮಾಡ್ತಾ ಇದ್ದೀನಿ, ಎಲ್ಲರೂ ಕಂಜಾಜೇಶ ಬದಾರ್ ಅಂತ ಹೇಳ್ತಾ ಇದ್ದಾರೆ. 2 ಕ್ಷೇತ್ರದಲ್ಲಿ ಒಂದು ಕಿತ್ತಾಕಿದ್ರೆ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ಅದೇ ನನಗೆ ಕಮಾಂಡಿಂದ ರೂಲ್ಸ್ ಆಗಿಲ್ಲ, ದೊಡ್ಡವರಿಂದ ಏನು ಪರ್ಮಿಷನ್ ಆಗಿಲ್ಲ. ನಾನು ಮಾಡ್ತಾಯಿದ್ದೀನಿ 24 ಅವರ್ಸ್. ಎಲ್ಲರೂ ನನ್ನ ಕೆಲಸ ಕಾರ್ಯಕ್ಷಮತೆ ನೋಡಿ ಬೆನ್ ತಟ್ತಾ ಇದ್ದಾರೆ, ತಲೆ ತಟ್ತಾ ಇದ್ದಾರೆ, ಕಂಜಾಜೇಶ ಬದಾರ್ ಅಂತ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, 2 ಕ್ಷೇತ್ರ, ಹಬ್ಬಬ್ಬ ಲಾಟ್ರಿ ಅಂತ.
ಸರ್, ಮೊನ್ನೆ ಕನಕಪುರ ಬಂಡೆ ಅವ್ರಿಗೆ ಏನೋ ಕೊಟ್ರಿ, ನಾನೋರ್ದೆ ನಾನೋರ್ದೆ ನಾನೋರ್ದೆ.
ಕೊಟ್ಟೆ ಕೊಟ್ಟೆ ಕೊಟ್ಟೆ
ಏನು
ಕೊಟ್ಟೆ. ಏನು ಕೊಟ್ಟೆ
ಏನ್ ಕೊಟ್ರಿ?
ಏನು ಗೊತ್ತಾ? ಒಳ್ಳೆ ಹಚ್ಚ ಗರಂ ಮಸಾಲ ಮೆಣಸಿನ್ಕಾಯಿ ಬಜ್ಜಿ. ನಮ್ಮ ಅಧ್ಯಕ್ಷರು ತಿನ್ನಿ ಚೆನ್ನಾಗಿರಿ ಅಂತ ಕೊಟ್ಟೆ ಅವ್ರಿಗೆ. ಫಸ್ಟು ಮೆಣಸಿನ್ಕಾಯಿ ಬಜ್ಜಿ ಬಾಯಿಗೆ ಹಾಕೊಂಡ್ರು, ಚೆನ್ನಾಗಿರುತ್ತೆ ಖಾರ ಖಾರವಾಗಿ ತಿನ್ನಲಿ ಅಂತ ಕೊಟ್ಟೆ. ನಾನು ಬಾಯಿಗೆ ಹಾಕೊಳ್ಳಿ ಅಂತ ಕೊಟ್ಟದ್ದು, ನಿನ್ಗೆ ಯಾಕೆ ಉರಿ?
ಅಲ್ಲ, ಅವ್ರಿಗೆ ಕೊಡ್ತೀರಾ, ನನಗೆ ಯಾಕೆ ಕೊಡೋಲ್ಲ ನೀವು?
ನಿನಗೂ ಕೊಡ್ತೀನಿ, ನೀನು ಬಾಯಿಗಾದರೂ ಹಾಕೋ, ಇಲ್ಲ ತಿಕ್ಕಿ ತಿಕ್ಕಿ ಇನ್ನೊಂದ್ಸರಿ ಬಾಯಿಗೆ ಹಾಕೋ.
Oh my God! I can't believe this.
Sweet ಕೊಡ್ಬೋದಾಗಿತ್ತಲ್ಲ, ಖಾರ ಯಾಕೆ ಕೊಟ್ರಿ?
ಹೌದು, ಕೊಡ್ಬೋದಾಗಿತ್ತು ಸ್ವೀಟು. ರಸಗುಲ್ಲ, ರಸಮಲೈ, ಜಿಲೇಬಿ, ಜಾಂಗೀರು, ಆಮೇಲೆ ಲಾಡು, ಎಲ್ಲ ಸ್ವೀಟು ಕೊಡ್ಬೋದಾಗಿತ್ತು.
ಅದು
ಅಲ್ಲಿರಲಿಲ್ಲ ಯಾವುದನ್ನು.
ಅಯ್ಯೋ,
ಕೊನೆಗೆ ಕಾಫಿ ಬಂತು. ಮೆಣಸಿನ್ಕಾಯಿ ಖಾರ ತಿಂದಿದ್ದಾರೆ, ಕಾಫಿ ಕೊಡ್ಸೋಣ ಅಂತ ಸ್ವೀಟ್ ಇರುತ್ತೆ ಅಂತ ತಗೊಂಡೋದೆ, ಅದು ಶುಗರ್ಲೆಸ್ಸು. ಪಾಪ ಮೆಣಸಿನ್ಕಾಯಿ ತಿನ್ನಾಗ ಹಿಂಗೆ ಮಾಡ್ಕೊಂಡ್ರು ಮುಖ. ಕಾಫಿ ಕುಡಿದ್ಮೇಲೆ ಇನ್ನೂ ಹಿಂಗಾಗೋಯ್ತು.
ನಾವೇನ್ ಮಾಡಕ್ಕಾಗತ್ತೆ?
Correct sir.
ಮೆಣಸಿನ್ಕಾಯಿ ಖಾರ ಇತ್ತಾ, ಸಪ್ಪೆ ಸಪ್ಪೆ ಇತ್ತಾ?
ಹಾಳದ್ದು ನನಗೆ ಸಿಕ್ಕಿದ್ದು ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ಅವರು ಕೊಟ್ಟದ್ದು ಬಾಯೆಲ್ಲ ಸುಡ್ತಾ ಇತ್ತು. ನನ್ನ ಒಂದು ಕಡೆ ಲುಕ್ಕಲ್ಲಿ ತಿನ್ಕೊಂಡು ಹಿಂಗೆ ನೋಡಿದ್ರು ಹಿಂಗೆ, ನನಗೆ ಗೊತ್ತಾಯಿತು. ಅಲ್ಲೇ ಒಂದು ಬಾಟ್ಲು ವಾಟರ್ ಇತ್ತು, ಕೊಟ್ಬಿಟ್ಟೆ, ತಗೊಳ್ಳಿ ಕುಟ್ಕೊಳ್ಳಿ ಅಂತ. ಫುಲ್ ಅಚ್ಚ ಖುಷ.
ಏನ್ ಸರ್ ನಿಮ್ಮ ಪಕ್ಷ ಬಣ್ಣ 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 ಬಣ್ಣ?
ಅಯ್ಯೋ, ಮೊನ್ನೆ ಆಯ್ತು ರೀ, ಡೆಲ್ಲಿನಲ್ಲಿ ನಮ್ಮ ಪಕ್ಷದ ಕಚೇರಿ ಅದ್ದೂರಿಯಾಗಾಯ್ತು. ಅವತ್ತು ಸುಣ್ಣ ಬಣ್ಣ ಬಳಿಯವರೆಲ್ಲ ಬಂದಿದ್ರು.
ಅಯ್ಯೋ, ಅದು ಬಣ್ಣ ಅಲ್ಲ, ಪಕ್ಷದಲ್ಲಿ ಬಣ್ಣ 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 ಬಣ್ಣ.
ನಿನ್ನ ಜನ್ಮಕ್ಕೆ ದೇವರೊಳ್ಳೆ ಮಾತಾದ.
ಚಾನ್ಸೇ ಇಲ್ಲ.
ನಾವು ಚೆನ್ನಾಗೇ ಇದೀವಿ ರೀ, ಎಲ್ಲ ಚೆನ್ನಾಗಿದ್ದೀವಿ. ನಿಮ್ಮಂಥವ್ರು ಬಂದು ಮಧ್ಯೆ ಆ ಬಣ ಈ ಬಣ ಈ ಬಣ ಆ ಬಣ ಅಂತ ಮಧ್ಯೆ ಬೆಣೆ ಹಾಕೋಕೆ ನೋಡ್ತೀರಾ? ನಾವು ಜಗ್ಗಲ್ಲ.
ನಾವು ಜಗ್ಗಲ್ಲ.
ಸರ್, ಹಾಗಾದ್ರೆ ನಿಮ್ಮಲ್ಲಿ ಬಣ ಇಲ್ಲ?
ಯಾವ ಬಣ ಇರೋದು? ಎಲ್ಲ ನಮ್ಮದು ಒಂದೇ ಬಣ.
ರಿಯಲಿ?
ಬಣಗಳಿರೋದಿಲ್ಲಿ ಗೊತ್ತಾ? ಆ ಪಕ್ಷದಲ್ಲಿ, ಈ ಪಕ್ಷದಲ್ಲಿ.
ಯಾವ ಪಕ್ಷ?
ಅಲ್ಲಿ ಉತ್ತರ ಕರ್ನಾಟಕ ಅವರು ಅವರೊಂಥರ ಹೇಳ್ತಾರೆ, ಇಲ್ಲಿ ಇವರು ನಮ್ಮ ರಾಜಾವಲಿ ಅವರ ಮಗ ಮರಿ ರಾಜಾವಲಿ ಅವರೊಂಥರ ಹೇಳ್ತಾರೆ. ಒಟ್ಟಿನಲ್ಲಿ ಅಲ್ಲಿ ಬಣ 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 ಅಂತ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಅದನ್ನು ನಾವು ಹೇಳೋದಲ್ಲ, ಜನ ನೋಡ್ತಾ ಇದ್ದಾರೆ ಉಪಕ್ಷದ್ದು ಬಣಗಳದ್ದು. ನಮ್ದೇನು ಬಣ ಇಲ್ಲ ರೀ, ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಅವ್ರದ್ದೇ ಬಣ. ವಿರೋಧ ಪಕ್ಷದಲ್ಲೇ ಸರಿಯಾಗಿ ವಿರೋಧ ಪಕ್ಷ ನಾಯಕ ಇಲ್ಲ. ಇದ್ರ ಬಗ್ಗೆ ನಾನು ಮಾತಾಡಲ್ಲ, ಅವರು ಹೊರಗಡೆ ಕಾಯ್ತಾ ಇದ್ದಾರೆ, ಮಂಡಕ್ಕಿ ಮತ್ತು ಮಿರ್ಚಿಯನ್ನು ತಿಂತಾ ಇದ್ದಾರೆ. ಮುನ್ಸ್ವಾಮಿ ಬಂದ್ರ ಅವರು ಉತ್ತರ ಕರ್ನಾಟಕ ಒಲಿ ಯತ್ನಿಸು ಅವರೇ ಬಂದ್ರಂತ ರೀ, ಅವರೇ ಬಂದರು. ನನಗೆ ದೋಸ್ತು ನಮ್ಮ ಆಫೀಸ್ಗೆ ಬಂದಿರು ಮೊನ್ನೆ, ಬಂದು ಸ್ವೀಟೆಲ್ಲ ತಿನ್ಕೊಂಡು ರಸಮಲಾಯಿ ತಿನ್ಕೊಂಡು ಬಂದರು.
ಆಗಳ
ಈಗ ಬರ್ತಾರೆ, ಅವ್ರನ್ನೇ ಕೇಳ್ಕೊಳ್ಳಿ. ನಿಮ್ಮ ಜೊತೆ ಮಾತಾಡಿದ್ರೆ ನನ್ನ ಟೈಮ್ ವೇಸ್ಟ್ ಆಗುತ್ತೆ. ನನಗೆ ಯಾವುದೋ ಸಚಿವ ಸ್ಥಾನ ಎಲ್ಲ ಇದೆ, ಅದನ್ನು ಸ್ವಲ್ಪ ಏನೋ ಶಾಲ್ಟ್ರಿಂಗ್ ಮಾಡಬೇಕು, ಲೂಸ್ ಆಗ್ತಾ ಇದೆ ಅಂತೆ, ಶಾಲ್ಟ್ರ್ ಮಾಡ್ಬೇಕು ರೀ.
ಶಾಲ್ಟ್ರ್ ಮಾಡ್ಬೇಕ್ರಿ.
ಆಗಲ್ಲ,
ನಿಮ್ಮ ಹತ್ರ ಮಿಷಿನ್ ಇದೆಯಾ ಸಾಲ್ಡ್ರ್ ಮಾಡೋಕ್ಕೆ?
ಶಾಲ್ಟ್ರ್ ಮಾಡೋ ಮಿಷಿನಲ್ಲ ನಮ್ಮ ಹತ್ರ A to Z ಇದೆ. ಯಾವ ಕೆಲಸ ಸೆಟ್ಟಿಂಗ್ ಇರ್ತಾ ಇದ್ದು ಪಿಟ್ಟಿಂಗ್ವರೆಗೂ ಎಲ್ಲ ಮಾಡಿಟ್ಬಿಡ್ತೀನಿ. ಅಷ್ಟು ತಾಕತ್ತಿದೆ ರೀ. ಕಷ್ಟದಿಂದ ಬಂದವನು ನಾನು. ನಾನು ಬರ್ತಾನೆ ಚಿನ್ನಿಸ್ಬಿಟ್ಟು ಗೋಲ್ಡನ್ ಸ್ಪೂನ್ ಇಟ್ಕೊಂಡು ಬಂದಿಲ್ಲ. ಒಂದು ಗಾಡಿಯಿಂದ, ಸಣ್ಣ ಗಾಡಿಯಿಂದ ಕೆಲಸ ಮಾಡಿ ಎಲ್ಲ ಮಾಡಿ ಇಷ್ಟು ದೊಡ್ಡದಾಗಿರೋದು. ಯತೀಶ್ ಬಂದಂತೆ ನನ್ನ ಸ್ಟೋರಿನ ಒಂದು ಸಿನಿಮಾ ಮಾಡ್ಬೋದು, ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು.
ಮಾಡಿ ಸರ್, ನೀವೇ ಪ್ರೊಡ್ಯೂಸ್ ಮಾಡಿ.
ನಿನ್ನ ಜನ್ಮಕ್ಕೆ ಬರ್ತೀನಿ.
ಇವ್ರು ಹೋದ್ರೆ ಏನಂತೆ, ಈ ಡೀಪ್ ಡಿಸ್ಕಷನ್ ಮಾಡೋಕ್ಕೆ ಉತ್ತರ ಕರ್ನಾಟಕದಿಂದ ಹುಲಿ ಬರ್ತಾ ಇದ್ದಾರೆ ಯತ್ನೀಸು ಸರ್. ಅವ್ರಿಗೆ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಿಮಗೆ.
ನಮಗೋಪ್ಪ ಸ್ವಾಗತ.
ಸ್ವಾಮಿ, ಮುಖ ಯಾಕೆ ಈ ತರ ಇದೆ?
Sir ಹೇಗೆ ನಡೀತಾ ಇದೆ ಸರ್?
ಭಾಳ ಚಲೋ ನಡೀತೈತಿ.
ಅದಲ್ಲ ಸರ್, ಬಣ ಬಣದ ಲೋಕ ಬಣ್ಣಿಸಲು ಸಾಲದು, ಪಕ್ಷದ ಆಟ ಪಾಠ ಶಾವಿಗೆ ಪಾಯಸದ ಊಟ.
ಊಟ.
ನೋಡುವ ತಂಗಿ, ನಮ್ಮ ಪಕ್ಷದಾಗ ಈಗ ಯಾವುದೋ ಬಣದ ಆಟ ನಡೆಯೋಂಗಿಲ್ಲ. ಅದೇನಿದ್ರು ಕೈ ಪಕ್ಷದಾಗ ನಡಿತೈತಿ. ಅಲ್ಲಿ CM ವಿಚಾರ ನಡಿತೈತಿ. ಆಮೇಲೆ ಯಾರ್ಯಾರು ಏನೇನು ಮಂತ್ರಿಗಳಾದಾರ ಅವ್ರಿಗೆಲ್ಲರಿಗೂ ಕಟ್ಟಿಂಗ್ ಮಿಷನ್ ಮಾಡ್ತಾರೆ ನೋಡ್ರಿ.
Cutting machine?
Cutting machine ಅದ, ಅದು ಕಟ್ ಮಾಡಿ ಇದಕ್ಕೆ ಜಾಯಿಂಟ್, ಇದು ಕಟ್ ಮಾಡಿ ಅದಕ್ಕೆ ಜಾಯಿಂಟು.
ಅದು ಕಟ್ ಮಾಡಿದಕ್ಕೆ ಜಾಯಿಂಟ್, ಇದು ಕಟ್ ಮಾಡೋದಕ್ಕೆ ಜಾಯಿಂಟ್.
ಕೆಲವು ಉಸ್ತುವಾರಿ ಹೋಗಾರ, ಅವ್ರಿಗೆ ಅದು ಬೇಡ ಅಂತ ಏನನ್ನ ಚೇಂಜಸ್ ಆಗ್ಲಿಕ್ಕೆ ಆಗ್ತೈತಿ. ಅವರ ಬಣ ದೊಡ್ಡದಾಗಿ ಕಾಣ್ತೈತಿ, ನಮ್ಮ ಬಣ ಇಲ್ಲವೇ. ನಮ್ಮದು ಏನಪ್ಪ ಅಂತಂದ್ರೆ ನಮ್ಮ ಪಕ್ಷದೊಳಗೆ ಸಮಾನ ಮನಸ್ಕರ ವೇದಿಕೆ ಒಂದು ಐತಿ. ಅಂದ್ರೆ ನಾವು ಫುಲ್ ಎಜುಕೇಟೆಡ್, ಯಾಕಂದ್ರೆ ಸೀನಿಯರ್ ಅದಾರ, ಅವ್ರಿಗೆ ಆ ಪೋಸ್ಟ್ ಕೊಡ್ಬೇಕು ಈ ಪೋಸ್ಟ್ ಕೊಡ್ಬೇಕು ಲೆಕ್ಕಾಚಾರವಾಗಿ ಹೇಳುವಂಥ ಸಮಾನ ಮನಸ್ಕರ ವೇದಿಕೆ ಮೂಡೈತಿ. ಇದು ಬಣ ಅನ್ನೋಂಗಿಲ್ಲ.
ಹೆಂಗಾಗಲ್ಲ ಸರ್ ಇದು, ಹೆಂಗಾಗಲ್ಲ? ಇಲ್ಲಿ ನೋಡಿದ್ರೆ ನೀವೇ ನಮ್ಮ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರು ಬೇಕು,
ಅದು ಆ ಕಡೆ ಇರ್ಬೇಕು, ಈ ಕಡೆ ಇರ್ಬೇಕು, ಹಾಗೆ ಇರ್ಬೇಕು, ಹೀಗೆ ಇರ್ಬೇಕು ಹೇಳ್ತಿದ್ದೀರಾ?
ಅಲ್ಲಿ ನೋಡಿದ್ರೆ ಬಳ್ಳಾರಿಯಲ್ಲಿ ಅಮೂಲ್ ಅವರು.
ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಕಿತ್ತಾಟ, ಹೊಡೆದಾಟ, ಕುಚು ಕುಚು ಕಿಚಿ ಕಿಚಿ ಎಲ್ಲ ಆಗ್ತಾ ಇದೆ. So what is this?
ಇದು ಮನೆ ಒಂದು ಮೂರ್ ಬಾಗ್ಲು ಅಲ್ಲ, ಕಂಪ್ಲೀಟ್ಲಿ ಊರ್ ಬಾಗ್ಲು ಆಗ್ಬಿಟ್ಟಿದೆ. ಇದು ಬಣ ಅಲ್ಲದೆ ಇನ್ನೇನು?
ಸುಮ್ಮನೆ ಹರ್ಚ್ಕೊಂಬೇಡವ, ಹುಚ್ಚಿ ಹುಚ್ಚಿ ನೀನು.
ಹುಚ್ಚಿ ಹುಚ್ಚಿ ನೀನು.
ವಾಟ್ ಹುಚ್ಚಿ ಸರ್, ನಾನು ಆಗ್ತಾ ಇರೋದು ನೀವೇ ಹೇಳ್ತಾ ಇದ್ದೀರಿ, ನೀವೇ ಹೇಳ್ತಾ ಇದ್ದೀರಿ ನಮ್ಮ ಪಕ್ಷದಲ್ಲಿ ಹಿಂಗೆ ಆಗ್ತಿದೆ ಅಂತ.
ಅಯ್ಯ, ನಾನು
ನಿಮ್ಮ ಮಧ್ಯೆ ನಿಮ್ಮಿಂದ ಜಗಳ, ನಿಮ್ಮ ಮಧ್ಯೆ ನಿಮ್ಮಿಂದ ಕಿರಿಕಿರಿ, ನಿಮ್ಮ ಆಯ್ತು ಹೇಳ್ತೀನಿ ತಗೋ.
What I don't know about this.
ಬಾಯಿ ಮುಚ್ಚಲೆ ಅವ್ವ, ನನ್ನ ಮಾತಾಡ್ ಕರೆದು ನೀನೇ ಮಾತನಾಡ್ಲಿಕ್ಕತ್ತಿ, ನಾ ಎಂತ ಮಾತಾಡೋಣ? ನಾ ಹೇಳ್ದು ಕೇಳವೆ. ಇದು ನಮ್ಮ ಒಂದು ಸಮಾನ ಮನಸ್ಕರ ವೇದಿಕೆಯ
Correct sir.
ಒಂದು ಮನವಿ ಅಷ್ಟೆ. ನಾವೇನು ಅದಕ್ಕಾಗಿ ಧೋರಣೆ ಕೂತಿಲ್ಲ, ಪಕ್ಷ ಬಿಡ್ತೀವಿ ಅಂತ ಒತ್ತಾಯ ಮಾಡಿಲ್ಲ, ಏನಿಲ್ಲ.
ರಿಯಲಿ?
ಏನಿಲ್ಲ.
ಅಧ್ಯಕ್ಷ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಮಾಡಿರಿ. ಅಧ್ಯಕ್ಷರನ್ನ ಒಪ್ಕೊಳ್ತಾ ಇಲ್ಲ, ಕೆಲವರು ಬಿನರಾಗಿ ಆಡ್ಲಿಕ್ಕತ್ತಾರ, ಅದಕ್ಕೆ ಬೇಡಪ್ಪ ಅಂತ ನಾವು ಹೇಳಲಿಕ್ಕತ್ತೀವಿ ಅಷ್ಟೇ.
Slip disc.
ಆಮೇಲೆ ಆ ಒಂದು ಕೆಲಸ ಕಾರ್ಯಗಳು ಏನು ಅದಾವ ಅದನ್ನು ಬರೀ ಒಬ್ಬರೇ ಪರಮ ಪೂಜ್ಯ ತಂದೆ ಮಗ ಯಾರಿಗೆ ಯಾರು ಸಲೀಟ್ ಹೊಡಿತಾರೆ, ಯಾರು ಬಕೆಟ್ ಹಿಡಿತಾರೆ, ಯಾರು ಸಿಲಿಂಡ್ರ್, ಯಾರು ಡ್ರಮ್ ಹಿಡಿತಾರೆ, ಅವ್ರಿಗೆ ಹಾಕಿ ಕೊಡ್ತಾರೆ. ನಮ್ಮಂಥವ್ರು ನಿಕೃಷ್ಟ ಮಾಡ್ತಾರೆ. ಅದಕ್ಕೆ ನಾವು ಹೇಳೋದೇನಪ್ಪ ಅಂದ್ರೆ ಯಾರಿಗೆ ಸೀನಿಯಾರಿಟಿ ಐತಿ ಅದು ಕೊಡ್ರಿ. ಮೊನ್ನೆ ಕೈ ಪಕ್ಷದಾಗೂ ಹೇಳಾರ ಕನಕಪುರ ಬಂಡೆಯವರು, ಯಾವುದೇ ಒಂದು ಪೋಸ್ಟ್ ಸಿಗಬೇಕು ಅಂದ್ರೆ ಅವರ ಪರ್ಫಾರ್ಮೆನ್ಸ್ ನೋಡಿರಿ, ಅವರ ಏನೇನು ಕೆಲಸ ಮಾಡ್ಯಾರ ನೋಡಿರಿ, ಅದು ಮಾಡಿ ಆ ಪೋಸ್ಟ್ ಸಿಗತೈತಿ.
ಏನಂತ
ಸುಮ್ಮನೆ ಅಂಗಡೀಲಿ ಮಾರಾಟಕ್ಕಿಟ್ಟಿಲ್ಲ ಅಂತ. ಇದು ಅಂಗಡೀಲಿ ಮಾರಾಟಕ್ಕಿಟ್ಟು ಕೊಟ್ಟಂಗೆ ಆಯಿತು.
ಸರ್? ನೀವು ಏನಾದ್ರೂ ಮಾಡ್ಕೊಳ್ಳಿ ಸರ್, ಏನಾದ್ರೂ ಬರ್ದಾಡ್ಕೊಳ್ತಿದ್ದೀರಾ, why I don't know. ನಿಮ್ಮ ಪರಿಸ್ಥಿತಿ ನೋಡಿ, ಹೈಕಮಾಂಡ್ ಉಸ್ತುವಾರಿನೇ ಸುಸ್ತಾಗಿ ಹೋಗ್ಬಿಟ್ಟಿದಾರಂತೆ. What is this?
ಈಗ ಒಂದು ಮನೆ ಅಂದ ಮೇಲೆ ಅಪ್ಪ ಮಗಳ ಜಗಳ ಇರ್ತೈತಿ, ಗಂಡ ಹೆಂಡತಿ ಜಗಳ ಇರ್ತೈತಿ. ಬಳ್ಳಾರಿ ಒಳಗೆ ಅಮ್ಮೂಲ್ ಅವರು, ಜಾನಣ್ಣ ಅವರು, ಅವರವರು ಏನೋ ಅವರು ಗಂಡ ಹೆಂಡತಿ ಜಗಳ, ಅಪ್ಪ ಮಕ್ಕಳ ಜಗಳದಂಗೆ ಇರ್ತೈತಿ. ಅದು ಸರಿ ಹೋಗ್ತೈತಿ. ನಮ್ಮಲ್ಲಿ ಯಾವುದು ಬಣ ಇಲ್ಲವೇ, ನಮ್ಮಲ್ಲಿ ಬಣನೇ ಇಲ್ಲ. ಏನಿದ್ರೆ ಕೈ ಪಕ್ಷದಾಗ ಬಣ.
ನಿಮ್ಮ ಕಡೆ ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದಾರೆ, ಎಷ್ಟು ನಂಬರ್ಗಳು ಸಪೋರ್ಟ್ ಮಾಡ್ತಿದೆ, ಅದನ್ನು ನನಗೆ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡಿ.
ನಂಬರ್ಗಳು ಸ್ವಲ್ಪ ಕಡಿಮೆನೇ ಆಯಿತು.
ಮತ್ತೆ ಇನ್ನೇನು ನಂಬರ್ಗಳು ಕಡಿಮೆ ಇದೆ ಅಂತ ಹೇಳಿದ್ರೆ ಅಲ್ಲಿ ಬಣ ಆಗ್ತಾ ಇದೆ ಅಂತ.
ಅಲ್ಲವೇ, ಒಂದು ಸರ್ಕಾರ ರಚನೆ ಆಗಬೇಕು ಅಂದ್ರೆ ಒಂದು ಸೀಟ್ ಎರಡು ಸೀಟು ಸ್ವತಂತ್ರ ಅಭ್ಯರ್ಥಿ ಎಕ್ಸ್ಟ್ರಾ ಬಂದವನು ಕೌಂಟ್ ಮಾಡ್ಲಿಕ್ಕತ್ತೈತಿ. ನಮ್ಮದ್ರಾಗ 40ರಿಂದ 50 ನಾವೇ ಅದೀವಿ. ನಾವು ಮನಸ್ಸು ಮಾಡಿದ್ರೆ ನಾವೇ ಒಂದು ಪಕ್ಷ ಮಾಡ್ಕೊಬೋದು. ಅದು ನಾವು ಹೈಕಮಾಂಡಿಗೆ ಮೋಸ ಮಾಡಿಲ್ಲ, ನ್ಯಾಯಯುತವಾಗಿ ಕೇಳ್ತಾಯಿದ್ವಿ. ನಮಗೆ ಅಧ್ಯಕ್ಷರ ಬದಲಾವಣೆ ಆಗಬೇಕಪ್ಪ, ಅಲ್ಲಿ ಒಂದು ಸೀನಿಯರ್ ಮೋಸ್ಟ್ ಇರಬೇಕಪ್ಪ. ಅದ್ರಲ್ಲಿ ನನ್ನಂಥವ ಇದ್ರೆ ಇನ್ನೂ ಹೊಳೆಕಾಕತಿ. ನೆಕ್ಸ್ಟ್ ಎಲೆಕ್ಷನ್ನಾಗ ನಮ್ಮ ಹೂ ಪಕ್ಷ ಬರ್ತೈತಿ, ಆಗ CM candidate ನಾನು ಮಾಡಿದ್ರೆ ರಾಜ್ಯ ಸುಭಿಕ್ಷವಾಗಿರ್ತೈತಿ ಅಂತ ನಾನು ಹೇಳಕತ್ತೀನಿ.
Super idea boss.
ಇವಾಗ ರಾಜ್ಯ ಸುಭಿಕ್ಷ ಇಲ್ವಾ?
ಅದೇ ಗ್ಯಾರಂಟಿ ಹೆಚ್ಚು ಗೋರಂಟಿ ಕೊಡ್ಲಿಕ್ಕತ್ತಾರಲ್ಲ ಕೈ ಪಕ್ಷದವ್ರು. ಏನು ಎಲ್ಲ ಬರೀ ತೊಂದರೆಗಳಾಕತಿ. 2000 ನಮಗೆ ಬಂದಿಲ್ರಿ ಬಂದಿಲ್ರಿ. 10 ಜನ ಹೆಂಗಸರ ಕೇಳಿದ್ರೆ ಏನವಾ ನಿಂಗೆ ಹೋದ ತಿಂಗಳು ಆಚೆ ತಿಂಗಳು 2000 ರೂಪಾಯಿ ಬಂತಂದ್ರೆ ಒಬ್ಬಾಕಿ ಹೇಳ್ತಾಳೆ ಬಂದೈತಿ ಅಂತ, ಒಂದು ತಿಂಗಳದ್ದು ಬಂದೈತ್ರಿ ಅಣ್ಣ ಅಂತ. ಇನ್ನೊಬ್ಬಾಕಿ ಕೇಳಿದ್ರೆ ನಮ್ಗೆ ಬಂದೇ ಇಲ್ಲಪ್ಪ ರೊಕ್ಕ ಅಂತಾಳೆ.
It is very bad ಇಷ್ಟೆಲ್ಲ ಆಗ್ತಿದೆ ಅಂತ ನನಗೆ okay, I came to know ಈಗ. ಸೊ ಹಾಗಿದ್ರೆ ನೀವು ಹೊರಡಿ, ನಾನು ಅವ್ರ ಹತ್ರನೇ ಕರೆದ್ಬಿಟ್ಟು ಮಾತಾಡ್ತೀನಿ, ನೀವು ಹೊರಡಿ.
ಅದಪ್ಪ ಇದೇ ತಾನು ಬಂದರು ನೋಡ್ರಿ ಅವರು, ರಾಜ ಯಾರ ಹೌದಾ ಹುಲಿ ಬಂದರು. ನೀವು ಕೇಳಲಿಕತ್ರಿ ಯಾಕ್ರೆ ಟ್ಯಾಕ್ಸ್ ಇಷ್ಟೊಂದು ಮಾಡಿದ್ರಿ, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ರಿ, ಆ ನಿಗಮ ಮಂಡಳಿ ಎಲ್ಲ ಅನ್ಯಾಯ ಅತ್ಯಾಚಾರ ಅನಾಚಾರಗಳು ನಡ್ತು, ಏನೇನಾದವ ಎಲ್ಲ ಕೇಳಲಿಕ್ಕೆ ಹೋಗ್ರಿ. ಅವ್ರದ ಟೋಟಲ್ ಯಾವ ಹಗರಣಗಳ ಸರಮಾಲೆ ಆಗೈತಿ.
ಅವ್ರಿಗೆ ಕೇಳ್ತೀನಿ, ಅವ್ರಿಗೆ ಇವಾಗ ನಾನು ಕೇಳ್ತೀನಿ,
20-40% ಅಲ್ಲ 100% ರೊಕ್ಕ ಕಮಾಯಿ ಮಾಡ್ಕೊಳಕತ್ತಾರ. ಇದನ್ನೆಲ್ಲ ಕೇಳ್ರಿ, ನಾನು ಬರ್ತೇನೆ.
ಇವಾಗ ಕೇಳ್ತೀನಿ ಸರ್. Thank you sir, ನಮಸ್ತೆ.
ಹಾಂ ಯಪ್ಪ ಚೂಡು ರೆಡಿನಾ?
ಈಗ ಬಂದಿದ್ದಾರೆ ಪ್ರೆಸೆಂಟ್ CM. ಹೌದು, ಹುಲಿಯಾ? ಯಾರು? ಹುಲಿ ಹುಲಿ. ಎಸ್, ರಾಮಯ್ಯ ಸರ್ ಇಲ್ಲಿದ್ದಾರೆ. ಸೊ ಅವ್ರಿಗೆ ನಾವು ಮತ್ತೆ welcome ಮಾಡೋಣ. ಸರ್ welcome. ನಮಗೆ
ಕಾರ್ಯಕ್ರಮಕ್ಕೆ ನಿಮ್ಗೆ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಊಟ ಆಯ್ತಾ? ತಿಂಡಿ ತಿಂದ? ಕಾಫಿ ಆಯ್ತಾ?
ಏನ್ ಕುಡಿತೀರಾ, ಏನ್ ಕುಡಿಯಲ್ಲ ನೀವು, ಯಾರಿಗೆ ಕುಡಿಸ್ತೀರಾ, ಯಾರಿಗೆ
ಏಯ್ ಒಡೇರಿ ಕಪಾಲ್ ಕಾಳಗೆ ತಿಂಡಿ ಆಯ್ತಾ ಕಾಫಿ ಆಯ್ತಾ ಅದು secondary. This is the political discussion table. Only talk about political issues.
ಅಲ್ಲ ಸರ್, ಅದಕ್ಕೆ ಕೇಳ್ಬೇಕಲ್ಲ ನಾವು.
ಏಯ್ ಏಯ್,
ಈಗ ಸೇಮ
ಒಂದು ಗ್ಲಾಸ್ ನೀರು ತಂದಿಡ್ಸಿಲ್ಲ ನೀನು ನಿನ್ನ ಯೋಗ್ಯತೆಗೆ. ಏನು ಆರ್ಡರ್ ಕೊಡು?
ನೀರು ಇವಾಗ ಕುಡಿದ್ಬಿಟ್ರೆ ಮತ್ತೆ ಇಲ್ಲಿ ಮಧ್ಯೆ ಶೂಟಿಂಗ್ ಮಾಡ್ಬೇಕಾದ್ರೆ 20 ಸತಿ ಹೋಗ್ಬೇಕು ಬರ್ಬೇಕು ಹೋಗ್ಬೇಕು ಬರ್ಬೇಕು, ಸಮಸ್ಯೆ.
ಏಯ್, ನಮ್ಗೆ ಆ ಥರ ಸಮಸ್ಯೆಗಳೇ ಇಲ್ಲ. ನಾವಿನ್ನೂ ಜನಕ್ಕೆ ನೀರು ಕುಡಿಸೋ ಹೊರತು ನಾವು ನೀರು ಕುಡ್ದಿಲ್ಲ.
ಸೊ ಅದಕ್ಕೆ ನಾವು ನೀರು ಕುಡ್ಸಿಲ್ಲ ನಿಮಗೆ ನಾವು.
ಏ, ಕಮ್ ಟು the point.
ಹಾ, ನಾನು ಇವಾಗ ಹೆಂಗ್ ಕಾಣ್ತಾ ಇದ್ದೀನಿ? ಕುಂಭಮೇಳದಲ್ಲಿರೋ ಮೊನಲಿಸಾ ಥರ ಕಾಣ್ತಾ ಇದ್ದೀನಿ ತಾನೇ? ಕುಂಭಮೇಳದಲ್ಲಿರೋ ಮೊನಾಲಿಸಾ ಥರ ಕಾಣ್ತಾ ಇದ್ದೀನಿ ತಾನೇ? ಕಣ್ಣು ಎಲ್ಲ ನಂದು ಫುಲ್.
ಕುಂಭಮೇಳದ ಮೊನಾಲಿಸದ ಕಣ್ಗೂ ನೀನು ಸಾಟಿ ಇಲ್ಲ. ಏಯ್, ಕುಂಭಮೇಳದ ಮೊನಾಲಿಸಾ
ಹಾ,
ಪಾಪ ಅದು ಹಳ್ಳಿ ಪ್ರತಿಭೆ,
ನಾನು ಅಲ್ಲಿ
ಹಿಂದುಳಿದ ವರ್ಗದ ಪ್ರತಿಭೆ.
ಓಕೆ,
ಅವೆಲ್ಲ ಪಾಪ ಅಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ದಂಥವ್ರು.
ಮನಿ ವ್ಯಾಪಾರ,
ನೋಡ್ರಿ, ಎಲ್ಲ ಬ್ಯೂಟಿ ಕಾಂಪಿಟೇಷನ್ನು ಕೋಟ್ಯಾಂತರ ರೂಪಾಯಿ ಕೊಟ್ಟು ಬ್ಯೂಟಿ ಆಗಬೇಕು ಅಂತ ಆ ಮೇಕಪ್ಪು, ವಾಕಿಂಗ್ ಸ್ಟೈಲು, ಡ್ರೆಸ್ಸು ಏನೆಲ್ಲ ಕೋಟ್ಯಾಂತರ ರೂಪಾಯಿ ದೊಡ್ಡ ದೊಡ್ಡವ್ರು ಖರ್ಚು ಮಾಡಿದ್ರು ಪಾಪ ಆ ಹುಡುಗಿಯಲ್ಲಿ ದಾರಿನಲ್ಲಿ ರುದ್ರಾಕ್ಷಿ ಮಾರ್ಕೊಂಡು ಆ ಹುಡುಗಿ ಒಂದು ಕಣ್ಣಿನ ಸೌಂದರ್ಯಕ್ಕೆ ಯಾವುದೂ ಸಮ ಇಲ್ಲ.
ಡ್ರೆಸ್ಗೆ ಲಕ್ಷ ಲಕ್ಷ ಕೊಡ್ತಾರೆ.
ಅದಕ್ಕೆ ಯಾವತ್ತೂ ಬಡವ್ರ ಮಕ್ಕಳು ಬೆಳಿಬೇಕು ಕಡ್ರಯ್ಯ. ಆವಾಗಿನ ಹುಡುಗಿರು ಹೆಣ್ಮಕ್ಳು ಭಾಳ ಚೆನ್ನಾಗಿ ಕಾಣೋರು.
Oh my God,
ಈಗ ನೀವು ಅದೇನೋ ಐಬ್ರೋ, ಶ್ಯಾಡೋ ಬ್ರೇ, ಬ್ಯೂಟಿ ಪಾರ್ಲರು ಅದೇನೇನೋ ಮಾಡಿಸ್ಕೊಂಡ್ರು 2 ನಿಮಿಷ ಮಲಗಿದ್ದೆ ಅಂತ ಹೇಳಿದ್ರೆ ಎಲ್ಲ ಒಂಥರ ಕಾಡು ಕಪ್ಪಿ ಕಂಡ ಕಾಣ್ತಿದೆ ನೀನು.
oh my God, card ಕಪಿ, card.
ಎಸ್, ಕಾಡು ಕಪಿ.
Oh my God. Sir, ಇವಾಗ ನಾನು ಅದೆಲ್ಲ ಸೈಡ್ಗೆ ಇಟ್ಬಿಟ್ಟು ರಾಜಕೀಯಕ್ಕೆ ನಾನು ಬರ್ತಾ ಇದ್ದೀನಿ. ರಾಜಕೀಯದಲ್ಲಿ ಈಗ ನಿಮ್ಮದು ಹೇಗಾಗ್ತಾಯಿದೆ ಸರ್? ನಿಮ್ಮ ಕುರ್ಚಿ ನಿಜವಾಗ್ಲೂ I think ಇದು ಗಟ್ಟಿಯಾಗಿ ನಿಲ್ತಾ ಇಲ್ಲ, ಫುಲ್ ಅಲ್ಲಾಡ್ತಾ ಇದೆ, ಇನ್ನೇನು ಕೆಳಗೆ ಬಿದ್ಬಿಡೋ ಸಾಧ್ಯತೆ ಇದೆ. ಆ್ಯಂಡ್ ಅದ್ರ ಮೇಲೆ ಬೇರೆ ಬೇರೆ ಬಂದು ಕುತ್ಕೊಳ್ಳೋಕ್ಕಾಗತ್ತೆ.
ಏಯ್, ಬಾಯಿ ಮುಚ್ಕೊಂಡು ಕೂತ್ಕೊ. ಅಲ್ಲಪ್ಪ, ಎಲ್ಲೋದ್ರಿ ಮೀಡಿಯಾದವ್ರು ಕುರ್ಚಿ ಅಳ್ಳಾಡ್ತದೆ ಅಂದ್ಬಿಟ್ಟು ಗ್ರಾಫಿಕ್ಸ್ ಮಾಡಿಬಿಟ್ಟು CM ಕುರ್ಚಿ ಅಂದ್ಬಿಟ್ಟು ಹಿಂಗೆ ಅಳ್ಳಾಡ್ಸೋದು.
ಅಳ್ಳಾಡ್ಸೋದು.
ಬಂಡೆ ಅವರು ಕುರ್ಚಿಗೆ ಟವಲ್ ಹಾಕ್ತವ್ರೆ, ಅವ್ರ ಪಾಪ ಹಿಂಗೆ ಕೂತ್ಕೊಂಡು ನೋಡ್ತಾ ಇದ್ರೆ ಆ ಕುರ್ಚಿಲಿ ಒಂದು ಟವಲು. ಆಮೇಲೆ ಹೈಕಮಾಂಡ್ ಬಂಡೆಯವ್ರ ಬಗ್ಗೆ ಒಲವು, ಹೈಕಮಾಂಡ್ ಔದಾವಲಿ ಅವ್ರ ಬಗ್ಗೆ ಒಲವು, ಇದರಲ್ಲಿ ಬಾಯಿ ಮುಚ್ಚಿದ ಹೈಕಮಾಂಡ್ ಬಂಡೆ ಬಣನ, ಔದೌಲಿಯ ಬಣ ಬಾಯಿ ಮುಚ್ಚಿದ ಹೈಕಮಾಂಡ್, ಎಲ್ಲ ನೀವೇ. ನಮಗೆ ಹೈಕಮಾಂಡ್ ಅಂತ ಒಂದದೆ. ಅಲ್ಲಿ ನಮ್ಮ ಕರ್ನಾಟಕದ ಘನತವೆತ್ಯ ನಮ್ಮ ಮಲ್ಲಿಕಾಪ ಅವರೇ ಅಧ್ಯಕ್ಷರು, ಅವರೇ ಹೇಳ್ಬಿಟ್ಟವ್ರೆ ತ್ಯಾಗ ಮಾಡಬೇಕು.
ತ್ಯಾಗ ಮಾಡಬೇಕು. ಮಾಡಿ ಮಾಡಿ.
ಆ ಬಂಡೆಯವರು ಹೇಳೋದೇ ತ್ಯಾಗ ಮಾಡಬೇಕು. ಆದರೆ ತ್ಯಾಗನ ನಾವು ಮಾಡಬೇಕಲ್ಲ ಇನ್ನೊಬ್ಬರು ಮಾಡಬೇಕು ಅನ್ನೋದನ್ನು ಯಾರೂ ಪರ್ಫೆಕ್ಟಾಗಿ ಹೇಳಿಲ್ಲ. ನಾವು ಒಟ್ಟಲ್ಲಿ ತ್ಯಾಗ ಮನೋಭಾವ
ತ್ಯಾಗ ಮನೋಭಾವ.
ಏಡುಕೊಂಡಲವಾಡ ಗೋವಿಂದ.
ಇರಬೇಕು. ಅಂದರೆ ನಾವಾದರೂ ಮಾಡ್ಬೋದು, ಇಲ್ಲ ಇನ್ನೊಬ್ಬರು ತ್ಯಾಗ ಮಾಡ್ಬಿಟ್ಟು ಸುಮ್ಮನೆ ಕೂತ್ಕೋಬೇಕು.
ನಾನಾ ನೀನು?
ತ್ಯಾಗ ಮಾಡೋದು ನೀನಾ ನಾನಾ, ಎಲ್ಲ ತ್ಯಾಗದ ಬಗ್ಗೆ ಲೆಕ್ಚರ್ ಕೊಡ್ತಾರೆ.
ಓಕೆ
ನಾವು
ಸರ್, ತ್ಯಾಗ ಮಾಡಿದರೆ ನೀವು ಕರ್ಣ ಆಗ್ತೀರಾ, ಕರ್ಣ. ಸೊ ನೀವು ಪ್ಲೀಸ್, ನಾನೊಂದು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಕಲಿಯುಗದ ಕರ್ಣ ಆಗಬೇಕು ಅಂತ ಹೇಳಿದರೆ ಕುರ್ಚಿನ ತ್ಯಾಗ ಮಾಡಿಬಿಡಿ.
ಏಯ್, ತ್ಯಾಗ ಮಾಡ್ದಂಥ ಕರ್ಣ ತ್ಯಾಗ ಯಾಕೆ ಮಾಡಿಸೋರು ಹೇಳು?
ಯಾಕೆ ಮಸಿದು
ಪಾಪ ಕರ್ಣ ಕುಂಡಲ್ನ ಕವಚನೆಲ್ಲ ತೆಗೆದ್ಬಿಟ್ಟು ತ್ಯಾಗ ಮಾಡಿ ಅವ ಗಾಡಿ ಎತ್ತಬೇಕಾದ್ರೆ ಕೃಷ್ಣ, ಏಯ್ ಕೃಷ್ಣ ಅರ್ಜುನಿಂದ ಒಡಿ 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 ಬಾಣವಂತ ಒಡಿಸಿದ ತಕ್ಷಣ ಕರ್ಣ ಫಿನಿಶು.
ತ್ಯಾಗ? ಸರ್, ಗಾಡಿ ಎತ್ತದ್ರೆ ಸರ್, ಅದು ಸ್ಟೋರಿ ನನಗೆ ಗೊತ್ತು, ನನಗೆ ಸ್ಕೂಲಲ್ಲಿ ಓದಿದ್ದೀನಿ ನಾನು.
ಹಂಗೆ ನಮ್ಮನ್ನು ಫಿನಿಶ್. ಹಾಗೆ ನಾವು ಏಯ್ ನಾವು
ನನಗೆ ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಮ ಪಕ್ಷದ ಬಗ್ಗೆ ಹೇಳ್ತಾ ಇದ್ದೀನಿ ಸರ್.
ನಿಮ್ ಪಕ್ಷದ ಡೆವಲಪ್ಮೆಂಟ್ ಬಗ್ಗೆ ಹೇಳಿ, ಏನಾಗ್ತಿದೆ ಅಂತ ಹೇಳಿ. ನಿಮ್ ಪಕ್ಷದಲ್ಲಿ ಬಣ ಬಣ ಇಲ್ವಾ? ಎಷ್ಟು ಬಣ? ನಿಮ್ದು ಬಣ, ಬಂಡೆ ಬಣ, ಇನ್ನೊಂದು ಬಣ.
ಏಯ್
ಮತ್ತೊಂದು ಬಣ. Oh my God, what is this?
ಏಯ್, ನಮ್ಮದು ಬಂಡೆ ಬಣನೂ ಇಲ್ಲ, ಕುಂತಿ ಬಣನೂ ಇಲ್ಲ.
ನಿಮಗೆ ಜನದ ಬಗ್ಗೆ ಟೆನ್ಷನ್ ಇಲ್ಲ, ನಿಮ್ ಬಗ್ಗೆ ಮಾತ್ರ ಟೆನ್ಷನ್.
ಏಯ್, ಜನ ಬಡವರು 7,000 ರೂಪಾಯಿ ಅಕ್ಕಿ, ಬಸ್.
ಸರ್, ಒಂದ್ 2-3 ಕೊಟ್ಬಿಟ್ಟು ಅದನ್ನೇ ನೀವು 4 ವರ್ಷ ತನಕ ಹೇಳ್ತೀರಾ.
ಏಯ್
This is not fair, I know, because ನಮ್ಮ ಅಕ್ಕಪಕ್ಕದ ಮನೇಲಿ ತುಂಬಾ ಜನ ಹೆಣ್ಮಕ್ಳಿದ್ದಾರೆ, ಯಾರಿಗೂ ಏನೂ ಸಿಗ್ತಾ ಇಲ್ಲ. They're all very poor actually.
ಏಯ್, ಒಡರಿ ಕಪಾಲ್ ಕೈ ಒಳಗೆ ಬಾಯಿ ಮುಚ್ಕೊ ಕೂತ್ಕ. ಇಲ್ಲಿ ಇಲ್ಲಿ ಹೇಳ್ತಾ ಇಲ್ವಾ ಎಲ್ಲ ಏಯ್ ಹೋಗಿ ಪಾಪ ಸಾಮಾನ್ಯ ವರ್ಗದ ಬಡವರು ಹೆಂಗಸರು ಕೇಳಿ, ನಾವು ಚೆನ್ನಾಗಿದ್ದೀವಿ, ರಾಮಯ್ಯನವ್ರ ಅಕ್ಕಿ, ರಾಮಯ್ಯನವ್ರ ಬಸ್ಸು, ರಾಮಯ್ಯನವ್ರ ದುಡ್ಡು ಅಂತ ಹೇಳ್ತಾರೆ ಹೊರತು ಅದನ್ನೆಲ್ಲ ಮಾಡಿದ್ದೀವಿ.
ಏನಾದ್ರು ನಾವು ಇದ್ದದ್ರೆ ನಾವು ಹಾಗೆ ಹೇಳ್ಬಿಟ್ರೆ ನಮಗೆ ಬೈಬಿಡ್ತಾರೆ ಇವರು. ಯಾರು ಹೇಳ್ತಾ ಇಲ್ಲ ಹಾಗೆ.
ಆಮೇಲೆ ಇನ್ನೊಂದೇನು ಗೊತ್ತಾ, ಈ ಬಣ ಬಣ ನಮ್ಮ ತಾವು ಇಲ್ವೇ ಇಲ್ಲ.
ಸುಳ್ಳು ಹೇಳ್ಬೇಡಿ, ನಿಮ್ಮ ಹತ್ರ ಎಲ್ಲ ಬನ ಇದೆ.
ಬಣ ಇದೆ ನಮ್ಮದು ಒಂದೇ ಬಣ, ಕೈ ಬಣ.
ಕೈ ಬಡ.
ಬಣ.
ಕೈ ಇವಾಗ ಕೈ ಬನ, ಕೈಯಲ್ಲಿ ಏನು 5 ಫಿಂಗರ್ 5 ತರ ಸಾವಿರ ತರ ಬನಗಳು.
ಏಯ್ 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 ಏಯ್, ನೀನು ಹಂಗೆ ಬಂದಿದೀಯಾ?
What is this? ಏನು ಹೆಂಗೆ?
ಅದೇ ನೀರಾಕ್ತೆ ಕುಡಿದ್ಬಿಟ್ಟು ಬರ್ತಾರಲ್ಲ,
ಹೌದು.
ಯಾವನ ಹೇಳ್ತಿದ್ದ ನೀರಾಕ್ತೆ ಕುಡಿದ್ಬಿಟ್ಟು ಬಂದ್ಬಿಟ್ರೆ ನನಗದ ಗಂಟ್ಲರ್ಕತ್ತವನಂತ ಹಂಗರ್ಕತ್ತಿದೆಯಲ್ಲ. ಏನು ಗೊತ್ತಾ, ನಮ್ಮಲ್ಲಿ ಬಣ ಇಲ್ಲ. ಹೈಕಮಾಂಡ್ ಆದೇಶ ಹೊರಡಿಸುತ್ತೆ, ಅವ್ರದ್ದೇನಿದೆ ಅವ್ರದ್ದೇ ಫೈನಲ್ ಡಿಸಿಷನ್. ಬಳ್ಳಾರೀಲಿ ಅವ್ರದ್ದು ಊರು ಬಾಗಿಲಾಯ್ತೈತೆ. ಏನು ನಮ್ಮ ಪಕ್ಷ ನಾವು ಜೊತೆ ಸೇರಿಬಿಟ್ಟು ಇಂಡಿಪೆಂಡೆಂಟಾಗಿ ಒಂದು ಪಕ್ಷ ಮಾಡಿಬಿಟ್ಟಿದ್ರು ಜಾನು ಅವರು, ಜಾನಿ ಜನಾರ್ದನ್ ಅವ್ರು ಒಳ್ಳೆ ಪಕ್ಷ ಮಾಡಿಬಿಟ್ಟಿದ್ರು. ಅವ್ರ ಪಕ್ಷದ ನಮ್ಮ ಪಕ್ಷಕ್ಕೂ ಮರ್ಜ್ ಆಗ್ಬಿಡ್ತು. ಈಗ ನಾವೆಲ್ಲ ಒಂದೇ. ಅಲ್ಲಿ ನೋಡಿದ್ರೆ ಅಮ್ಮುಲು ಇವರು ನಾವೆಲ್ಲ ಒಗ್ಗಟ್ಟಾಗಿದ್ವಿ ಅಂದ್ರೆ ಈಗ ಏನು ಒಬ್ರಿಗೊಬ್ರು ಕೆತ್ಕ ಬೇಯ್ತವ್ರೆ, ಎಲ್ಲ ಶಸ್ತಾಡ್ತವ್ರೆ, ಉಳ್ಳಾಡ್ತವ್ರೆ, ಒಬ್ರಿಗೊಬ್ರು ಆಪಾದನೆಗಳು ಸುರಿಮಳೆ, ಆ ಕಡೆಯಿಂದ ಈ ಕಡೆಗೆ ದಂಡು ದಾಳಿ, ಈ ಕಡೆಯಿಂದ ಆ ಕಡೆಗೆ ದಂಡು, ಅವ್ರದ್ದೇ ಬಣಗಳು ನೂರಾರು.
ಸರ್, ನನಗೆ ಒಂದು ಇಲ್ಲಿ ಕುತ್ಕೊಂಡು ಸಾಕಾಗಿ ಹೋಗ್ಬಿಟ್ಟಿದೆ. ಅವ್ರಿಗೆ ಕೇಳಿದ್ರೆ ನಿಮ್ದ್ರಲ್ಲಿ ಬನ ಹೇಳ್ತಾರೆ, ನಿಮಗೆ ಕೇಳಿದ್ರೆ ಅವ್ರದ್ರಲ್ಲಿ ಬನ ಹೇಳ್ತಾರೆ. ಟೋಟಲಿ this politics, ನಿಮ್ದು ರಾಜಕೀಯದಲ್ಲಿ ಫುಲ್ ನಿಮ್ದ್ರಲ್ಲೂ ಬನ ಅವ್ರದ್ರಲ್ಲೂ ಬನ. ನೀವು ನಿಮ್ ಗಾಯ್ಸ್ ನಿಮಗೆ ಬರೀ ನಿಮ್ದಷ್ಟೇ ತಲೆ ಬಿಸಿ, ನಿಮ್ದಷ್ಟೇ ಮಾಡ್ಕೊಳ್ತಾ ಕುತ್ಕೊಳ್ತೀರಾ.
ಏಯ್
ಜನ ಅನ್ನ ತಿನ್ಬೇಕಾ, ಮಣ್ಣು ತಿನ್ಬೇಕಾ? What is?
ಏಯ್ ಒಡರಿ ಕಪಾಲ್ಕೆ.
ನಾನು ಜನರ ಪರ ಮಾತಾಡ್ತೀನಿ. I am always into people, I am for the people.
ಏಯ್ ಏಯ್ ಏಯ್
ನನಗೆ ಜನ ಇಷ್ಟ. ನನಗೆ what is this ಜನರ ಪರವಾಗಿ ನಾನು ಕುತ್ಕೊಂಡು ನಿಮ್ಮ ಮುಂದೆ ನಾನು ಕೇಳಬೇಕಾದ್ರೆ ನಿಮ್ದೇ ನೀವು ಹೇಳ್ಕೊಂಡು ಹೋಗ್ತಾ ಇರ್ತೀರಾ.
ಏಯ್, ಜನರ ಪರವಾಗಿ ನಾವಿರೋದು. ಜನಪಕ್ಷ, ಜನಸೇವಾ ಪಕ್ಷ, ಬಡವ್ರ ಪರವಾದ ಪಕ್ಷ. ಅದಕ್ಕೆ ನಮ್ಮಲ್ಲಿ ಬಣ ಇಲ್ಲ. ಅವ್ರ ಕಡೆ ಪಾಪ ಒಬ್ಬ ಪರಮ ಪೂಜ್ಯ ತಂದೆ ಮಗದ ಪಕ್ಷ ಬಣ ಅಂತಾರೆ. ಇನ್ನೊಬ್ಬ ನಾನು ಉತ್ತರ ಕರ್ನಾಟಕದ ಹುಲಿ, ನಮ್ಮ ತವ 30 ಸೀಟ್ ಅವರೇ ಮೆಜಾರಿಟಿ ಅಂತಾರೆ. ಈ ಬಳ್ಳಾರಿಲಿ ಇವ್ರು ಬೇರೆ ಕಿತ್ತಾಡ್ತವ್ರೆ. ಆ ಒಂದು ಹೂ ಪಕ್ಷದಲ್ಲಿ ಎಲ್ಲ ಕಿತ್ತಾಡ್ಕೊಂಡು ಬಣ 108 ಬಣ ಆಗದೆ.
ಸರ್ ಅದೆಲ್ಲ ಇಲ್ಲಿ ಸೋಕೆ, ನನಗೂ ಈ ಬನ ಬನ ಕೇಳಿ ಸಾಕಾಗೋಯ್ತು. ಮೊನ್ನೆ ನೀವು ಎಲ್ಲೋ ಒಂದು ಕಡೆ ಹೋದಾಗ ಯಾರನ್ನೋ ಒಬ್ರನ್ನ ನೋಡ್ಬಿಟ್ಟು ಲಾಫಿಂಗ್ ಲಾವಣ್ಯ ಅಂತ ಹೇಳ್ಬಿಟ್ರಿ. ಅದು ಹೇಳಿದ ಕೇಳ್ಬಿಟ್ಟು ನನಗೆ ಫುಲ್ ಲಾಫ್ ಎಲ್ಲ ಬಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಆ ಥರ ನಿಮಗೆ ತುಂಬ ಜನ ಪರಿಚಯ.
ಏಯ್ ಅದೇ
ಇನ್ನು ಯಾರಿಗೆ ಯಾವ ಥರ ಹೆಸರಿಟ್ಟಿದ್ದೀರಾ ನೀವು?
ನನಗೆ ಪಾಪ ಹೆಣ್ಮಕ್ಳು ನೋಡಿದ್ರೆ ಪ್ರೀತಿಯಿಂದ ಏನಾದರೂ ಕರಿಬೇಕು.
ಓ ಸೋ ಸ್ವೀಟ್.
ಈಗ ನಿಂದು ಬಾಬ್ ಕಟ್ಟು, ನಿನ್ಗೊಂದು ಹೇಳ, Bob cut baby.
ಹಾಂ, ನನಗೆ ಏನಂತ? ಓಹೋ, ಪಾಪ್ಕಾರ್ನ್ ಬೇಬಿ.
ಆಮೇಲೆ ಅಲ್ಲಿ ಲಾಫಿಂಗ್ ಲಾವಣ್ಯ ಅಂತ ಹೇಳಿದ್ನಲ್ಲ, ಈ ಥರ ಸುಮಾರು ಹೆಸರುಗಳು ಹೇಳ್ತೀನಿ.
ಎಲ್ ಎಲ್ ಹೇಳಿ ಸರ್ ಪ್ಲೀಸ್.
ಅದು ಸುಂಕದಕಟ್ಟೆ ಸುಂದ್ರಿ,
Oh
ಆಮೇಲೆ ಕಮ ಕಮ ಕಮಲಾಕ್ಷಿ, ಆಮೇಲೆ ಮಿಟಲ್ಪುರದ ಮೀನಾಕ್ಷಿ,
oh my god.
ಆಮೇಲೆ ಇದು ಯಾರು ಜಗಳೂರು ಜಲಜಾಕ್ಷಿ,
Okay, Vijayanagara
Mandya Madevi.
Vijayanagara Jayamma.
ಅದೇನಿದು ಜಗ್ಗೇಶ್ ಅವ್ರದ ಡಿಪಾರ್ಟ್ಮೆಂಟು, Vijayanagara Jayamma ಅಂತ ಅವ್ರು ಸುಮಾರು ಸಿನಿಮಾದಲ್ಲಿ ಹೇಳೋರೆ.
Okay
ಮೋಸ್ಟ್ಲಿ ಅವ್ರಿಗದ. ನಮಗೇನಪ್ಪ ಅಂದರೆ ಇದು. ಹಾಂ
sir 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 ಇವಾಗ ಲಾಸ್ಟ್ ಸರ್, ಫೈನಲ್. ಇನ್ನು ಮುಂದೆ ನನಗೆ ಏನು ನಿಮಗೆ ಸಮಾಧಾನ ಇಲ್ಲ ಸರ್.
ಹ್ಞೂ ಹಾಂ
ಇದಾದಮೇಲೆ ಒಂದು ಪ್ರಶ್ನೆ ಲಾಸ್ಟ್ ಸರ್. ನನ್ನ ಕಣ್ಣು ನೋಡಿ ಸರ್, ಕಣ್ಣು ನೋಡಿದರೆ ನಾನು ಪಕ್ಕಾ ಮೊನಾಲಿಸಾ ಥರ ಕಾಣಿಸ್ತಾ ಇಲ್ವಾ?
ಏಯ್ ಒಡೇರಿ ಕಪಾಲ್ಕೆ. ಏಯ್ ಯಾವ ಮೊನಾಲಿಶನ ನೀನು? ಕುಂಭಮೇಳದ ಮೊನಾಲಿಸ ಥರ ಕಾಣಿಸ್ತಿಲ್ಲ, ಕೊಳತೋಗಿರೋ ಮೂಸಂಬಿ ಥರ ಕಾಣ್ತಾ ಇದೆ.
ಮತ್ತೆ
ಏಯ್ ಒಡೇರಿ ಕಪಾಲ್ಕೆ. ರಾಜಕೀಯ ವಿಷಯ ಮಾತಾಡೋಣ ಅಂತಂದ್ರೆ ಇಲ್ಲಿ ಮೊನಾಲಿಸಾ, ಲಾಫಿಂಗ್ ಲಾವಣ್ಯ, ಸುಂಕದಕಟ್ಟೆ ಸುಂದ್ರಿ, ವಿಜಯನಗರ ಜಯಮ್ಮ. ಏಯ್ ಮಾಡೋಕ್ಕೆ ಕೆಲಸ ಇಲ್ವೇ ನಿಮ್ಗೆ ಇದೆಲ್ಲ? These are all the questions, you silly nonsense, get lost, idiot.
Get lost.
ಹೊಡತೀನಿ ಕಪಾಲ್ಕೆ.
My god, actually ಟೈಮಾಗಿ ಹೋಗಿತ್ತು. ಅದಕ್ಕೆ ನಾನು ಕೋಣನಕುಂಟೆ ಕಮಲಿ ಆ ಥರ ಎಲ್ಲ ಬೇರೆ ಬೇರೆ ಹೆಸರು ಕೇಳ್ಬಿಟ್ಟು ಅವ್ರು ಬೇಗ ಹೋಗಲಿ ಅಂತ ಆ ಥರ ಮಾಡಿದ್ದು. ಇಲ್ಲಿ ತನಕ ನಾವು ಮಾಡಿದ್ದು ತಮಾಷೆಗೆ, ಫುಲ್ ಕಾಮಿಡಿ. ದಯವಿಟ್ಟು ಯಾರು ಹಾರಿಗೆ ತಗೋಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ, ಲವ್ you.
Ready, 1 2 3 4. ಗಿಚ್ಚ ಗಿಲಿ ಗಿಲಿ ಲೈಫ ಗಿಚ್ಚ ಗಿಲಿ ಗಿಲಿ.